ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಬಂಜಾರ ಸಮಾಜದ ಗೋರಾ ಸೇನಾ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಳೂಟಗಿ, ಕಲಬುರಗಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಉಮೇಶ್ ಯಾದವ್ ಅವರನ್ನ ಸೋಲಿಸಬೇಕು ಅಂತ ಇಡೀ ಬಂಜಾರ ಸಮಾಜ ನಿರ್ಧಾರ ಮಾಡಿದೆ ಅಂತ ಹೇಳಿದ ಪರಶುರಾಮ್ ಮಹಾರಾಜರು, ಸೋನಿಯಾಲಗಿರಿ ಮಠ ಬೇಡಸೂರು ಮತ್ತು ಲೋಕೇಶ್ ಮಹಾರಾಜ ಅವರು ಸಮಾಜದ ಕ್ಷಮೆ ಕೇಳಿ ಬಂಜಾರ ಸಮಾಜದ ಏಕೈಕ ಪ್ರತಿನಿಧಿಯಾಗಿರುವ ಡಾಕ್ಟರ್ ಉಮೇಶ್ ಜಾಧವ್ ಅವರನ್ನ ಬಿಜೆಪಿ ಪಕ್ಷದಿಂದ ಗೆಲ್ಲಿಸಲು ಪ್ರಚಾರ ಮಾಡಬೇಕು ಅಂತ ಪತ್ರಿಕಾಗೋಷ್ಠಿಯ ಮೂಲಕ ಆಗ್ರಹಿಸಿದ್ರು. ಇಡೀ ಭಾರತ ದೇಶದಲ್ಲಿ ರಾಷ್ಟ್ರೀಯ ಪಕ್ಷದಿಂದ ಗೋರ ಬಂಜಾರ ಸಮಾಜಕ್ಕೆ ಲೋಕಸಭಾ ಚುನಾವಣೆ ಟಿಕೆಟ್ ನೀಡಿರುವುದು ಕೇವಲ ಬಿಜೆಪಿ ಪಕ್ಷದಿಂದ ಡಾಕ್ಟರ್ ಉಮೇಶ್ ಜಾಧವ್ ಅವರನ್ನ ಮಾತ್ರ. ಇಂಥ ಸಂದರ್ಭದಲ್ಲಿ ನೀವು ಒಬ್ಬ ಸ್ವಾಮೀಜಿಯಾಗಿ ನಮ್ಮ ಸಮಾಜದವರನ್ನ ಗೆಲ್ಲಿಸಲು ಶ್ರಮ ಪಡಬೇಕು. ಅದನ್ ಬಿಟ್ಟು ಕಾಂಗ್ರೆಸ್ ಪಕ್ಷದ ಏಜೆಂಟರಂತೆ ವರ್ತನೆ ಮಾಡ್ತಿರೋದು ಸರಿಯಲ್ಲ. ನೀವು ಹೇಳಿದ ಹಾಗೆ ಕಲಬುರಗಿ ವಿಮಾನ ನಿಲ್ದಾಣದ ಹತ್ತಿರ ಸದ್ಗುರು ಶ್ರೀ ಸೇವಾಲಾಲ ದೇವಸ್ಥಾನ ಕಟ್ಟಿಸಲು ಸಂಸದರಾದ ಉಮೇಶ್ ಜಾಧವ್ ಅವರು ಶ್ರಮ ವಹಿಸಲಿಲ್ಲ. ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರದ ವತಿಯಿಂದ ದೇವಸ್ಥಾನ ಕಟ್ಟಿಸಿಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಸಮಾಜ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಲು ನಿರ್ಧಾರ ಮಾಡಿದೆ ಅಂತ ಹೇಳಿದ್ರಿ. ಕಾಂಗ್ರೆಸ್ ಏಜೆಂಟರಂತೆ ವರ್ತಿಸ್ತಿರುವ ನೀವು ಯಾರ ಮಾತು ಕೇಳಿ ಈ ಹೇಳಿಕೆ ಕೊಟ್ಟಿದ್ದೀರಿ? ಹಾಗೂ ನಮ್ಮ ಬಂಜಾರ ಸಮಾಜದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಒಂದು ದಿನವೂ ಚಕಾರ ಎತ್ತದ ನೀವು ದಿಢೀರಂತ ಪ್ರತ್ಯಕ್ಷರಾಗಿ ಚುನಾವಣಾ ಸಮಯದಲ್ಲಿ ಈ ರೀತಿ ಹೇಳಿಕೆ ನೀಡಿರೋದು ಸರಿಯೇ? ಇನ್ನು ಕಾಂಗ್ರೆಸ್ ಪಕ್ಷದ ಪರ ಮಾತನಾಡ್ತಿರುವ ನಿಮ್ಗೆ ನಮ್ಮದೊಂದು ಪ್ರಶ್ನೆ. ಕಾಂಗ್ರೆಸ್ ಪಕ್ಷ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಮಾಜದವರಿಗೆ ಎಷ್ಟು ಜನರಿಗೆ ಟಿಕೆಟ್ ನೀಡಿದೆ? ಕಾಂಗ್ರೆಸ್ ಸರ್ಕಾರ ಬಂದಾಗ ಎಷ್ಟು ಜನರಿಗೆ ಮಂತ್ರಿ ಪದವಿ ಕೊಟ್ಟಿದ್ದಾರೆ? ತಾಂಡ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ? ಇನ್ನು ನೀವು ನಮ್ಮನ್ನ ಪ್ರಶ್ನೆ ಮಾಡಬಹುದು, ಬಿಜೆಪಿ ಪಕ್ಷ ಬಂಜಾರ ಸಮಾಜಕ್ಕೆ ಏನ್ ಮಾಡಿದೆ ಅಂತ. ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಮಾಡಿದ್ದು ಬಿಜೆಪಿ ಸರ್ಕಾರ. ನಮ್ಮ ಆರೋಗ್ಯ ದೈವ ಸದ್ಗುರು ಸೇವಾಲಾಲ ಜಯಂತಿಯನ್ನ ಸರ್ಕಾರಿ ಕಾರ್ಯಕ್ರಮ ಮಾಡಿದ್ದು ಬಿಜೆಪಿ ಸರ್ಕಾರ. ಪ್ರತಿ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮವರಿಗೆ ಟಿಕೆಟ್ ನೀಡಿ ಸ್ಪರ್ಧಿಸಲು ಅವಕಾಶ ನೀಡಿದ್ದು ಬಿಜೆಪಿ ಪಕ್ಷ. ಬಿಜೆಪಿ ಸರ್ಕಾರ ಬಂದ್ರೆ ನಮ್ಮ ಸಮಾಜದ ಒಬ್ಬರನ್ನ ತಪ್ಪದೆ ಸಚಿವ ಸ್ಥಾನ ನೀಡಿರೋದು ಇದೇ ಬಿಜೆಪಿ ಸರ್ಕಾರ. ಕಳೆದ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಈಗಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಮಾಜದ ಉಮೇಶ್ ಜಾಧವ್ ಅವರಿಗೆ ಬಿಜೆಪಿ ಪಕ್ಷದಿಂದ ಟಿಕೆಟ್ ನೀಡಿದ್ದು ಇದೇ ಬಿಜೆಪಿ ಪಕ್ಷ. ಉಮೇಶ್ ಜಾಧವ್ ಅವರು ಸಂಸದರಾದ ಕ್ಷಣದಿಂದ ಸೇವಾಲಾಲ್ ಜಯಂತಿಯನ್ನ ರಾಷ್ಟ್ರಮಟ್ಟದಲ್ಲಿ ದೆಹಲಿಯಲ್ಲಿ ಮಾಡಿ ನಮ್ಮ ಸಮಾಜದ ಸದ್ಗೌರವವನ್ನ ಗೌರವಿಸ್ತಾರೆ. ಅಂತಹ ವ್ಯಕ್ತಿಯನ್ನ ನೀವು ಸೋಲಿಸಲು ಪ್ರಯತ್ನಿಸ್ತಿರೋದು ನಿಮ್ಗೆ ಶೋಭೆ ತರೋದಿಲ್ಲ. ಹೀಗಾಗಿ ಈ ಕೂಡಲೇ ನಿಮ್ಮ ಹೇಳಿಕೆಯನ್ನ ಹಿಂಪಡೆದು ನಮ್ಮ ಸಮಾಜದ ಸಂಸದರನ್ನ ಮತ್ತೊಮ್ಮೆ ಗೆಲ್ಲಿಸಲು ಪ್ರಯತ್ನ ಪಡಬೇಕು ಅಂತ ಈ ಮೂಲಕ ಆಗ್ರಹಿಸ್ತೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಕುಮಾರ್ ಬಳಿಗೇರಿ, ಯುವ ಮುಖಂಡರು, ಬಂಜಾರ ಸಮಾಜ ಇನ್ನು ಹಲವರು ಹಾಜರಿದ್ದರು. Chennaiah Hiremath, N K S T V four, Kukanur.
ಎಲ್ರಿಗೂ ನಮಸ್ಕಾರ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ. ಇವತ್ತು ಕುಕನೂರಿನಲ್ಲಿ ನಾವು ಪತ್ರಿಕಾಗೋಷ್ಠಿ ಕರೆದ ವಿಷಯ ಏನಪ್ಪಾ ಅಂತಂದರೆ, ನಿನ್ನೆ ದಿವಸ ಕಲಬುರಗಿ ನಗರದಲ್ಲಿ ನಮ್ಮ ಬಂಜಾರದ ಸಮಾಜದ ಧರ್ಮಗುರುಗಳಾದಂಥ ಶ್ರೀ ಪರಶುರಾಮ ಮಹಾರಾಜರು ಸೋನಿಯಾಲ್ ಗಿರಿಮಠ ಬೆಡಸೂರು ಮತ್ತು ಲೋಕೇಶ್ ಮಹಾರಾಜ ಸ್ವಾಮೀಜಿಗಳು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ನಮ್ಮ ಬಂಜಾರ ಸಮಾಜದ ಏಕೈಕ ಪ್ರತಿನಿಧಿಯಾಗಿರುವ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಉಮೇಶ್ ಜಾಧವ್ ಅವರನ್ನ ಯಾವುದೇ ಕಾರಣದಿಂದ ಗೆಲ್ಲಿಸಲು ಬಿಡುವುದಿಲ್ಲ. ನಾವು ಪ್ರಿಯಾಂಕಾ ಖರ್ಗೆ ಅವರ ಮಾವನವರಾದಂತಹ ರಾಧಾಕೃಷ್ಣ ದೊಡ್ಡಮನಿ ಅವರನ್ನ ಗೆಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಈ ಹೇಳಿಕೆಯನ್ನ ಯಾಕೆ ಕೊಟ್ಟಿದ್ದೀನಿ ಅಂತ ಅವರು ಸಮರ್ಥನೆ ಮಾಡ್ಕೊಟ್ಟಿದ್ದಾರೆ ಅಂದ್ರೆ, ಕಳೆದ ಬಾರಿ ಯಲಬುರ್ಗಾ ಇದು ಸಾರಿ ಕಲಬುರಗಿ ವಿಮಾನ ನಿಲ್ದಾಣದಲ್ಲಿರ್ತಕ್ಕಂಥ ನಮ್ಮ ಸೇವಾಲಾಲ ಮಂದಿರವನ್ನ ಧ್ವಂಸ ಮಾಡಿದ್ರು. ಅದನ್ನ ಕಟ್ಟಿಸಿಕೊಳ್ಳಿಕ್ಕೆ ಉಮೇಶ್ ಜಾಧವ್ ಅವರು ವಿಫಲರಾದರು. ಪ್ರಿಯಾಂಕಾ ಖರ್ಗೆ ಅವರು ಎರಡು ಎಕರೆ ಸರ್ಕಾರದಿಂದ ಜಮೀನು ಕೊಡಿಸಿ ಅಲ್ಲಿ ನಮ್ಮ ಬಂಜಾರ ಧರ್ಮಗುರು ಸದ್ಗುರು ಶ್ರೀ ಸೇವಾಲಾಲರ ದೇವಸ್ಥಾನವನ್ನು ಕಟ್ಟಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದಾರಂತೆ. ಹೀಗಾಗಿ ನಾವು ಕಲಬುರಗಿ ಲೋಕಸಭಾ ಕ್ಷೇತ್ರದ ಬಂಜಾರ ಸಮಾಜದ ಜನರನ್ನು ಸೇರಿ ನಿರ್ಧಾರ ಮಾಡಿದ್ದೀವಿ, ಈ ಸಲ ಉಮೇಶ್ ಜಾಧವ್ ಅವರನ್ನು ನಾವು ಸೋಲಿಸೇ ಸೋಲಿಸ್ತೀವಿ ಅಂತೇಳಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಆ ಹೇಳಿಕೆ ಕೊಟ್ಟಿರ್ತಕ್ಕಂಥ ಪರಶುರಾಮ್ ಮಹಾರಾಜರನ್ನು ನಾನೊಂದು ಪ್ರಶ್ನೆಯನ್ನು ಕೇಳ್ತೀನಿ. ನೀವು ಬಿಜೆಪಿಯನ್ನ ಯಾಕೆ ಬೆಂಬಲ ಕೊಡ್ತೀರಿ ಮತ್ತೆ ಉಮೇಶ್ ಜಾಧವ್ ಅವ್ರನ್ನ ಯಾಕೆ ಬೆಂಬಲ ಕೊಡ್ರಿ ಅಂತ ಕೇಳ್ತೀರಿ ಅಂತ ಹೇಳಿ. ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಮಾಡಿದ್ದು ಬಿ ಎಸ್ ಯಡಿಯೂರಪ್ಪ ಅವರ ಸರ್ಕಾರ ನೇತೃತ್ವದ ಸರ್ಕಾರ, ಬಿಜೆಪಿ ಸರ್ಕಾರ. ಆನಂತರ ನಮ್ಮ ಸದ್ಗುರು ಸೇವಾಲಾಲರ ಜಯಂತಿಯನ್ನ ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಮಾಡಿದ್ದು ಬಿಜೆಪಿ ಸರ್ಕಾರ. ಆಮೇಲೆ ಪ್ರತಿ ವಿಧಾನಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಟಿಕೆಟ್ ಕೊಡೋದು ಬಿಜೆಪಿ ಪಕ್ಷ. ನಮ್ಮ ಜನರಿಗೆ ಸಾಮಾಜಿಕ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಿರೋದು ಬಿಜೆಪಿ ಪಕ್ಷ ಮತ್ತು ಸರ್ಕಾರ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಆಚರಣೆ ಮಾಡ್ತಿರ್ತಕ್ಕಂಥ ಸದ್ಗುರು ಶ್ರೀ ಸೇವಾಲಾಲ ಜಯಂತಿಯನ್ನ ರಾಷ್ಟ್ರ ಮಟ್ಟದಲ್ಲಿ ದೆಹಲಿಯಲ್ಲಿ ಆಚರಣೆ ಮಾಡಿದ್ದು ಡಾಕ್ಟರ್ ಉಮೇಶ್ ಜಾಧವ್ ಅವರು. ಅವರು ಸಂಸದರಾದ ತಕ್ಷಣ ದೆಹಲಿಯಲ್ಲಿ ಪ್ರತಿ ವರ್ಷ ತಮ್ಮ ಸ್ವಂತ ಖರ್ಚಿನಲ್ಲಿ ಸೇವಾಲಾಲ ಜಯಂತಿಯನ್ನ ರಾಷ್ಟ್ರ ಮಟ್ಟದಲ್ಲಿ ಮಾಡಿ ನಮ್ಮ ಸಮಾಜದ ಅಸ್ಮಿತೆಯನ್ನ ಕಾಪಾಡಿದ್ದಾರೆ. ಹೀಗಾಗಿ ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರೀಯ ಪಕ್ಷಗಳು, ಈ ಕಾಂಗ್ರೆಸ್ ಆಗಲಿ ಬೇರೆ ಪಕ್ಷಗಳು ನಮ್ಮ ಸಮಾಜದವರಿಗೆ ಎಲ್ಲಿ ಟಿಕೆಟ್ ಕೊಟ್ಟಿಲ್ಲ. ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆ ಮತ್ತು ಈ ಈಗ ನಡೀತಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸಿ ನಮ್ಮ ಸಮಾಜದಿಂದ ಒಬ್ಬರು ಒಬ್ಬರಾದ್ರೂ ಇರಲಿ ಅಂತೇಳಿ ನಮ್ಮನ್ನ ಮನ್ನಣೆ ಕೊಡ್ತಿರೋದು ಬಿಜೆಪಿ ಸರ್ಕಾರ. ಹೀಗಾಗಿ ನಾವು ಇಡೀ ನಮ್ಮ ಭಾರತ ದೇಶದಲ್ಲಿ ರಾಷ್ಟ್ರೀಯ ಪಕ್ಷದಿಂದ ಪ್ರತಿನಿಧಿಸುತ್ತಿರುವ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಉಮೇಶ್ ಜಾಧವ್ ಅವರು. ಅವರನ್ನ ಗೆಲ್ಲಿಸಲಿಕ್ಕೆ ಅವರು ಪ್ರಯತ್ನ ಪಡಬೇಕಿತ್ತು ಒಬ್ಬ ಸ್ವಾಮಿ ಸಮಾಜದ ಸ್ವಾಮೀಜಿಯಾಗಿ. ಅದನ್ನು ಬಿಟ್ಟು ಇವರು ಪ್ರಿಯಾಂಕಾ ಖರ್ಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತನ್ನ ಕೇಳಿಕೊಂಡು ಪುಡಿಗಾಸಿಗೆ ಆಸೆ ಪಟ್ಟು ಇಡೀ ಸಮಾಜ ಅವರ ಹಿಂದೆ ಇದೆ ಅನ್ನೋ ತರ ಹೇಳಿಕೆ ಕೊಡ್ತಿರೋದು ಸರಿಯಲ್ಲ. ಹೀಗಾಗಿ ಈ ಮೂಲಕ ಈ ಪತ್ರಿಕಾಗೋಷ್ಠಿ ಮೂಲಕ ನಾವೇನು ಆಗ್ರಹ ಮಾಡ್ತೀವಿ ಅಂದ್ರೆ ಆ ಸ್ವಾಮೀಜಿಗಳಿಗೆ ಮತ್ತು ಕಲಬುರಗಿ ಲೋಕಸಭಾ ಕ್ಷೇತ್ರದ ಜನರಿಗೆ, ಈಗಿಂದೀಗಲೇ ನೀವು ನಮ್ಮ ಸಮಾಜದ ವ್ಯಕ್ತಿಯಾಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರನ್ನ ಲೋಕಸಭೆ ಚುನಾವಣೆಯಲ್ಲಿ ಈ ಮೂಲಕ ಇದೊಂದು ಸಾರಿ ಗೆಲ್ಲಿಸಿ ನಮ್ಮ ಸಮಾಜದ ಅಸ್ಮಿತೆಯನ್ನ, ಗೌರವವನ್ನ ಕಾಪಾಡಕೋಬೇಕು ಅಂತ ಹೇಳಿ ನಾನು ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಆ ಪರಶುರಾಮ್ ಮಹಾರಾಜ್ ಮತ್ತು ಲೋಕೇಶ್ ಮಹಾರಾಜ್ ಅವರನ್ನು ಹಾಗೂ ಕಲಬುರಗಿ ವಿಧಾನಸಭೆ ಲೋಕಸಭಾ ಕ್ಷೇತ್ರದ ಮಾನ್ಯ ಮತದಾರರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.